ಇವತ್ತಿನ ದಿವಸ ರಾಜಕೀಯ ಒಂದು ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವು ಎಲ್ಲರೂ ಭಾವಿಸಿಕೊಂಡಿದ್ದೇವೆ. ಯಾಕೆಂದರೆ ಚರಿತ್ರೆಯ ಪುಟವನ್ನು ಸೇರ್ತಕ್ಕಂಥ ದಿನ ಇವತ್ತು. ಕಾರಣ ಏನು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು 2793 ದಿನಗಳ ಒಂದು ಸುದೀರ್ಘ ಅವಧಿಯ ಒಂದು ಆಡಳಿತವನ್ನು ನಡೆಸಿರ್ತಕ್ಕಂಥ ದಿನ ಇದು. ಒಂದು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಈ ಒಂದು ದಿನವನ್ನ ಸ್ಮರಣೀಯವಾಗಿಸಿಕೊಳ್ಳಲು ಅವರ ಅಭಿಮಾನಿಗಳು ನಾವೆಲ್ಲರೂ ಸೇರಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇಲ್ಲಿ ನಾವು ಇವತ್ತು ಕರೆಯುವಂಥ ಉದ್ದೇಶ. ಕಾರಣ ಏನು ಅಂತಂದ್ರೆ, ಸನ್ಮಾನ್ಯ ದಿವಂಗತ ದೇವರಾಜ್ ಅರಸುರವರು ಹಿಂದುಳಿದ ವರ್ಗಕ್ಕೆ, ಅಹಿಂದ ವರ್ಗಕ್ಕೆ, ತುಳಿತಕ್ಕೆ ಒಳಗಾದವರಿಗೆ ಒಂದು ಶಕ್ತಿಯನ್ನು ಕೊಟ್ಟಂತ, ಅವರ ನಂತರ ಅವರ ಧ್ವನಿಗೆ ಬೆಳಕಾಗಿ ಒಂದು ಉದಯಿಸುವ ಸೂರ್ಯನಂತೆ ಅವರ ಒಂದು ಆಶೋತ್ತರಗಳಿಗೆ ಶಕ್ತಿಯಾಗಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ತಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ಹಿಂದುಳಿದ ವರ್ಗದವರ ಧ್ವನಿಯಾಗಿ, ಅಲ್ಪಸಂಖ್ಯಾತರ, ದಲಿತರ, ಹಿಂದುಳಿದವರ ಒಂದು ಆಶಾಕಿರಣವಾಗಿ, ಎಲ್ಲ ವರ್ಗದವರ, ಎಲ್ಲ ಜನಾಂಗದವರ ಒಂದು ಪ್ರೀತಿಯ ಪಾತ್ರರಾಗಿ, ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಈ ಕರ್ನಾಟಕದಲ್ಲಿ ನೆಲೆಯನ್ನಾಗಿ ಮಾಡುವಂತ ಒಂದು ಧೀಮಂತ ನಾಯಕರು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗ್ಲಾರ್ದು. ಅವ್ರ ಬಗ್ಗೆ ಇನ್ನೊಂದು ಮಾತು ನಾವು ಹೇಳಲೇಬೇಕು. ಸಾಮಾನ್ಯವಾಗಿ ಚುನಾವಣೆಗಳು ಬಂದಾಗ ಬಹಳಷ್ಟು ಜನ ಚುನಾವಣೆ ಪೂರ್ವದಲ್ಲಿ ಹಲವಾರು ಆಶ್ವಾಸನೆಗಳನ್ನು ಕೊಡೋದನ್ನ ನಾವು ನೋಡಿದ್ದೇವೆ. ಆದರೆ ಚುನಾವಣೆ ಮುಗಿದ ಮೇಲೆ ಆ ಆಶ್ವಾಸನೆಗಳನ್ನ ಮರೆಯುವಂತ ಇವತ್ತು ರಾಜಕಾರಣಿಗಳನ್ನ ನಾವು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಚುನಾವಣೆಗಿಂತ ಮೊದಲೊಂದು ಮಾತಾಡ್ತಾರೆ, ಗೆದ್ದು ಬಂದ ನಂತರ ಮತ್ತೊಂದು ಮಾತಾಡ್ತಾರೆ. ಇಂಥ ಒಂದು ಕಾಲದಲ್ಲಿ ಚುನಾವಣೆಗಿಂತ ಮೊದಲು ಮಾಡಿರ್ತಕ್ಕಂಥ ಮಾತುಗಳನ್ನ ನೆನಪಿನಲ್ಲಿ ಇಟ್ಕೊಂಡು ನುಡಿದಂತೆ ನಡೆದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಂಸದರು ಅಂತೇಳಿ ಅಷ್ಟು ತುರ್ತಾಗಿ ಹೇಗೆ ಮಂಜೂರಾಯ್ತು ಅಂತ ನೀವು ಹೇಳೋ ಡೇಟು 4-5 ತಿಂಗಳಿನಲ್ಲಿ ಮಂಜೂರಾತಿ ಕೊಟ್ಟಂಗೆ ಹೇಳ್ತಾ ಇದ್ದೀರಿ ನೀವು.
ಅಲ್ಲ, ಇದ್ರ ಬಗ್ಗೆ
ಇದ್ರ ಹಿಂದೆ ಅನ್ನಸಭ ಸಂಸದರು ನಮ್ಮ ಶ್ರಮ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ನಾನು ಬಹುಶಃ ಹೇಳಿದ್ದು ನೀವು ಕೇಳಿಸ್ಕೊಳ್ಳಿಲ್ಲ ಅಂತ ಅನಿಸ್ತದೆ. ಹಿಂದಿನ ಅನೇಕ ಶಾಸಕರುಗಳು ಮತ್ತೆ ಸಂಸದರು ಅಂತ ನಾನು ಹೇಳಿದ್ದೀನಿ.
ಹಿಂದಿನ ಅನೇಕ ಶಾಸಕರುಗಳಲ್ಲಿ ಸವದಿಯವರು ಬರ್ತಾರೆ, ಮಹೇಶ್ ಕುಮಟಳ್ಳಿ ಅವರು ಬರ್ತಾರೆ, ಅವ್ರ ಹಿಂದೆ ಅನೇಕ ಜನ ಬರ್ತಾರೆ, ಸಂಸದರಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವರು ಬರ್ತಾರೆ.
ಕೇಳಿಸ್ಕೊಂಡಿಲ್ಲ ನೀವು.
ಇದು ಒಂದು ಟೀಮ್ ವರ್ಕ್. ಹೇಗಿರ್ತದೆ ಅಂದ್ರೆ ಒಂದು 400 ಮೀಟರ್ಸ್ ರಿಲೇ ಅಂತ ಏನು ಹೇಳ್ತೀವಿ ಅಲ್ಲ, ರಿಲೇ ಇದ್ದಂಗೆ ಇದೊಂದು ಅನುದಾನ ಅಂದ್ರೆ. ಮೊದಲನೇ ರೌಂಡ್ ಫಾಸ್ಟ್ ಆಗಿ ಓಡಿರ್ತಾರೆ, ಎರಡನೇದು ಓಡಿರ್ತಾರೆ, ಮೂರನೇದು ಓಡಿರ್ತಾರೆ, ನಾಲ್ಕನೇ ರೌಂಡ್ ಓಡ್ಲಿದ್ರೆ ಮೂರು ರೌಂಡ್ ಓಡಿದ್ದು ವ್ಯರ್ಥ ಆಗ್ತದೆ. ಹೀಗಾಗಿ ನಾಲ್ಕನೇ ರೌಂಡ್ ಏನು ಓಡ್ತಾರಲ್ಲ ಅದು ಬಹಳ ಇಂಪಾರ್ಟೆಂಟ್ ಇರೋದು. ಅವ್ರು ಎಷ್ಟು ಲಘುಟ ಫಿನಿಶ್ ಮಾಡ್ತಾರಲ್ಲ ಅದು ವಿಜಯಕ್ಕೆ ಹಾದಿ. ಹಾಗಾಗಿ ಕೊನೆಯ ರೌಂಡ್ನಲ್ಲಿ ಓಡಿ ಈ ಒಂದು ಯೋಜನೆಯನ್ನ ತಂದುಕೊಟ್ಟವರು, ಅದು ಅತ್ಯಲ್ಪ ಅವಧಿಯಲ್ಲಿ ನಮ್ಮ ಸಂಸದರು. ಅದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ನಮ್ಗೆ ಇಬ್ರು ನಮ್ಮವರೇ. ಇದರಲ್ಲಿ ಸುಮ್ಮನೆ ಅನಾವಶ್ಯಕ ಚರ್ಚೆ ಮಾಡೋದು ನನಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಅದಕ್ಕೆ ಇದನ್ನು ಈ ಒಂದು ವಿಷಯವನ್ನು ಹೇಳಿಕೆ ನಾನು ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ.
ಸರಿ, ಇವತ್ತು ಕೇಂದ್ರ
ಸರ್, ಈಗ ಮತ್ತೊಂದು ಏನ್ ಬರ್ತಾ ಇದೆ ಅಂದ್ರೆ, ಅಧಿವೇಶನದಲ್ಲಿ ಕೇವಲ ಅಥಣಿ ಅಲ್ಲ, ಗೋಕಾಕ್ ಹೋಗುವ ಸಹ ಒಂದು ಮಂಜೂರಾತಿ ಬೇಕಂತ ಹೇಳಿ ಧ್ವನಿ ಎತ್ತಿದ್ರು. ಅಥಣಿಗೆ ಮಾತ್ರ ಮಂಜೂರಾಗಿದೆ, ಗೋಕಾಕ್ ಯಾಕೆ ಮಂಜೂರಾಗಿಲ್ಲ? ಇದು ಶ್ರೇಯಸ್ ಸಲ್ಲಬೇಕಾಗಿದ್ದು ಲಕ್ಷ್ಮಣ ಸವದಿಗೆ ಅಂತ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರ?
ಹೇಳುವಾಗ ಈಗ ನೀವು ಒಂದು ಗೌಟಿದಾಗ ಹೇಳ್ತಿರ್ತಿರಲ್ಲ, ಕೇಳುವಾಗ ಒಂದು ಏಳೆಂಟು ಕೇಳಿಬಿಡೋದು, ಎಷ್ಟು ಕೊಡ್ತಾರೆ ಕೊಡ್ತಾರಂತ. ಒಂದು ಎಂಟು ಕೇಳಿದಾಗ ನಾಲ್ಕರ ಕೊಡ್ತಾರಂತಂದ ಕೇಳುವಂಥದ್ದು ಒಂದು ಜನರೂಢಿ. ಹೀಗಾಗಿ ಒಂದು ಮೂರ್ನಾಲ್ಕು ಕೇಳಿದಾಗ ಒಂದು ಎರಡು ಕೊಡ್ತಿರ್ತಾರೆ. ಅವರು ಗೋಕಾಕ್ ಮತ್ತು ಅಥಣಿ ಕೇಳಿದ್ರು, ಈಗ ಅಥಣಿ ಕೊಟ್ಟಿದ್ದಾರೆ. ಇನ್ನು ಮುಂಬರುವ ದಿನದಲ್ಲಿ ಗೋಕಾಕು ಬಹುಶಃ ಕೊಡ್ತಾರೆ ಅನ್ನುವಂಥ ವಿಶ್ವಾಸದ.
ಮತ್ತು ಅಲ್ಲಿ ಸಂಸದ ಪ್ರಯತ್ನ ಮಾಡಿಲ್ಲ ಜಗದೀಶ್ ಶೆಟ್ಟರ್ ಅವರ, ಅದು ಅವ್ರ ವೈಫಲ್ಯ.
ಮತ್ತೆ ಗೋಕಾಕ್ ನಮ್ಮ ಸಂಸದರ ವ್ಯಾಪ್ತಿಗೆ ಬರುವುದಿಲ್ಲ.
ಹೌದು, ಅವು ಜಗದೀಶ್ ಶೆಟ್ಟರ್ ಅವ್ರ ವೈಫಲ್ಯ. ಅವ್ರ ಪಟ್ಟು ಹಿಡಿದುಕೊಂಡಿರ್ಬೇಕಾಗಿತ್ತು.
ಆಮೇಲೆ ಇದಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯ ಹೇಳಬೇಕು. ಇದು ಮೊದಲು ಕೊಕೊಟ್ನೂರದಲ್ಲಿ ಸ್ಥಳವನ್ನ ಕೊಟ್ಟಿದ್ರು. ಮಹೇಶ್ ಕುಮಟಳ್ಳಿ ಅವರು ಇದ್ದಾಗೂ ಹೋಗಿತ್ತು, ಲಕ್ಷ್ಮಣ್ ಸವದಿ ಅವರು ಇದ್ದಾಗಲೂ ಕೊಕೊಟ್ನೂರ ಒಂದು ಇದಾಗಿತ್ತು.
ಕೊಟ್ನೂರು ಜಾಗ ಇದು ಹೋಗಿ.
ಒಂದು ಕಮಿಟಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದು ಸೂಕ್ತವಲ್ಲ ಅಂತಂದಾಗ ಶಿನಾಳದನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಎಲ್ಲರೂ ಶ್ರಮ ಇದೆ, ಗುಡಿಗೆ ಎಲ್ಲರ ಶ್ರಮ ಇರ್ತದೆ. ಕಳಸ ಇಡೋದು ಬಹಳ ಮುಖ್ಯ ಆಗ್ತದೆ. ಕಳಸ ಇಡುವಂತ ಕೆಲಸವನ್ನ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಸವಣ್ಣವರ ಒಂದು ಸಾಮಾಜಿಕ ತತ್ವವನ್ನ, ಸಮಾನತೆಯನ್ನ, ಸ್ತ್ರೀ ಸ್ವಾತಂತ್ರ್ಯವನ್ನ, ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡುವಂತ ನಮ್ಮ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದರ ಮುಖಂಡತ್ವವನ್ನು ವಹಿಸಿಕೊಂಡವರು ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು. ಅವರ ಒಂದು ತತ್ವ ಆದರ್ಶ ನಿಮಗೆಲ್ಲ ಗೊತ್ತು. ಪಂಚ ಗ್ಯಾರಂಟಿಯನ್ನು ಕೊಟ್ಟಾಗ ಬಹಳಷ್ಟು ಜನ ತಿಳ್ಕೊಂಡಿದ್ರು, ಬಹುತೇಕ ಇವ್ಯಾವ ಗ್ಯಾರಂಟಿಗಳು ಚುನಾವಣೆ ಗಿಮಿಕ್, ಇವು ಆಗದೇ ಇರುವಂತಹದ್ದು ಅಂತ. ಆದ್ರೆ ಚುನಾವಣೆ ಆದ್ಮೇಲೆ ನುಡಿದಂತೆ ನಡೆದು ಒಂದು ಇಡೀ ಒಂದು ರಾಷ್ಟ್ರಕ್ಕೆ ಅಷ್ಟೇ ಅಲ್ಲ, ಇಡೀ ನಮ್ಮ ವಿಶ್ವಕ್ಕೆ ಮಾದರಿಯಾದವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿಯನ್ನ ಕೊಟ್ಟಾಗ ಟೀಕಿಸಿದಂತ ವಿರೋಧ ಪಕ್ಷಗಳು ಇತ್ತೀಚಿನ ಚುನಾವಣೆಗಳಲ್ಲಿ ಅವುಗಳನ್ನ ಕೆಲವೊಂದು ಕಾಪಿ ಮಾಡಿ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಹಾಕಿ ಕೊಟ್ಟಿದ್ದನ್ನ ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಸಹಿತ ಈಗೇನು ಫ್ರೀ ಬಸ್ ಫೆಸಿಲಿಟಿ ಸಾಹೇಬರು ಕೊಟ್ಟಿದ್ದಾರೆ, ಅದನ್ನ ವಿದೇಶದಲ್ಲಿಯೂ ಸಹಿತ ಅಳವಡಿಸಿದ್ದನ್ನ ನಾವು ಸುದ್ದಿ ಮಾಧ್ಯಮದ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಒಬ್ಬರ ಅಹಿಂದ ವರ್ಗಗಳ ಒಂದು ದನಿಯಾಗಿದ್ಕೊಂಡು ಅಹಿಂದ ಚಿಂತನೆ, ಮಹಿಳೆಯರ ಏಳಿಗೆ, ಬಡವರ ಪರ ಆಡಳಿತ, ಇವ ಮೂಲಕ ಜನಮಾನಸದಲ್ಲಿ ಎಲ್ಲರ ಹೃದಯದಲ್ಲಿ ಅಚ್ಚೊತ್ತಿದ್ದವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗ್ಲಾರ್ದು. 12ನೇ ಶತಮಾನದಲ್ಲಿ ಅನ್ನ ಬಸವಣ್ಣ ಮಾಡಿದಂಥ ಕ್ರಾಂತಿಯನ್ನ 21ನೇ ಶತಮಾನದಲ್ಲಿ ನಮ್ಮ ಸಿದ್ದರಾಮಣ್ಣ ಅವರು ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗಲಾರ್ದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂಥ ಧೀಮಂತ ನಾಯಕರು 2793ನೇ ದಿನಕ್ಕೆ ತಮ್ಮ ಆಡಳಿತವನ್ನ ವಿಸ್ತರಣೆ ಮಾಡಿಕೊಂಡಿದ್ದು ನಮಗೆಲ್ಲ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ. ಈ ಸಂತೋಷವನ್ನ ತಮ್ಮೊಡನೆ ಹಂಚಿಕೊಡ್ಲಿಕ್ಕೆ ಇಲ್ಲಿ ನಾವು ಕರೆದಿದ್ದೇವೆ. ಇನ್ನೊಂದು ಅವ್ರ ಬಗ್ಗೆ ಮಾತನ್ನ ಹೇಳಬೇಕು, ಅವರ ಒಂದು ಆರ್ಥಿಕ ಶಿಸ್ತು. ನನಗನ್ನಿಸ್ತದೆ ಸುಮಾರು ಇಡೀ ದೇಶದಲ್ಲಿ 16 ಬಜೆಟ್ಗಳನ್ನ ಮಂಡಿಸಿ 17ನೇ ಬಜೆಟ್ಗೆ ತಯಾರಾಗ್ತಕ್ಕಂಥ ಯಾರಾದರೂ ಒಬ್ಬರು ವ್ಯಕ್ತಿ ಇದ್ರೆ ಇಡೀ ದೇಶದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗಲಾರ್ದು. ಅಂತ ವ್ಯಕ್ತಿಯ ಒಂದು ಆಡಳಿತದಲ್ಲಿ ಕರ್ನಾಟಕ ಇರೋದು, ಅವರ ಒಂದು ಮುಂದಾಳತ್ವದಲ್ಲಿ ನಾವೆಲ್ಲ ಇರೋದು ನಮಗೆಲ್ಲ ಒಂದು ಹೆಮ್ಮೆ ತರ್ತಕ್ಕಂಥ ಸಂಗತಿ. ಅದಕ್ಕಾಗಿ ಆ ಒಂದು ಸಂತೋಷವನ್ನ ಇವತ್ತು ನಾವೆಲ್ಲರೂ ಸೇರಿ ಹಂಚ್ಕೊಳ್ತಾ ಇದ್ದೀವಿ. ಗೋಷ್ಠಿಗೆ ಆಗಮಿಸಿ ತಾವೆಲ್ಲ ಬಂದು ಸಹಕಾರ ನೀಡಿದ್ದೀರಿ, ತಮಗೆ ಧನ್ಯವಾದಗಳು.
ಇದನ್ನ ಅಂದ್ರೆ ಇಲ್ಲಿ ಪ್ರಪೋಸಲ್ ಇದನ್ನ ಮಾಡಿದ್ ಬೇಕು ಅನ್ನೋಂಥ ಇದನ್ನ ಬೇಡಿಕೆ ಇಟ್ಟಂತ ಏನಾದರೂ
ನಮಗೆ ಬೇಕು ಅಂತ ಸರ್ ಬೇಡಿಕೆ ಇಟ್ಟಿದ್ರೆ.
ಅಲ್ಲ, ಎಲ್ಲದಕ್ಕೂ ಲೆಟರ್ ಕೊಡ್ಬೇಕಂತಲ್ಲ, ಕೆಲವೊಂದು ಸ್ಪಾಟ್ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ್ಲೂ ಒಂದೊಂದು ಯೋಜನೆಗಳನ್ನು ಡಿಕ್ಲೇರ್ ಮಾಡಿ
ಲೆಟರ್ಸ್ ಇದ್ರೆ. ಅಲ್ಲ, ನಾನು ಅದನ್ನ ಕೇಳ್ತಾ ಇಲ್ರಿ. ಹಂಗೇನಾದ್ರೂ ಇದ್ದರೆ ಇದ್ದರೆ ಕೊಡ್ರಿ ಅಂತ ಹೇಳಿದ್ದೀನಿ, ಕೊಡಬೇಕಂತ ಹೇಳಿಲ್ಲ
ಇಲ್ಲ, ಅಧಿಕೃತ ದಾಖಲೆ ಅದ ರೀ.
ಹೋದಂತ ಸನ್ನಿವೇಶಗಳದಾವ.
ಪಾರ್ಲಿಮೆಂಟ್ದಾಗ ಮಾತಾಡ್ತಾ ಅಧಿಕೃತ ದಾಖಲೆ, ಅದಕ್ಕಿಂತ ದೊಡ್ಡ ದಾಖಲೆ ಯಾವ್ದು ಬೇಕಾ ನಿಮಗ ಅಂತೇಳಿ.
ನಿಮಗೆ ಆಗಸ್ಟ್ 1ನೇ ತಾರೀಕು 2024ರಂದು ಇಡೀ ನಮ್ಮ ಭಾರತದ ಎಲ್ಲಾ ಜನ ನೋಡಿದಾರೆ, ಅವ್ರು ಅದನ್ನ ಆಗ್ರಹ ಮಾಡಿದ್ದಾರೆ.
ಸರ್. ನಾವು ಅದನ್ನು ಒಪ್ಕೋತೀವಿ 100%. ಅವ್ರು ಮಾತಾಡಿದ್ದು ಅಧಿಕೃತ ಜಾಗದಲ್ಲಿ ಎಲ್ಲಿ ಶಾಸನವನ್ನು ಮಾಡ್ತಾರೋ ಅಲ್ಲಿ ಮಾಡ್ತಾ ಇದ್ರು.
ಅದು ಎಲ್ಲಿ ಮಾಡ್ತಾರ ಅಲ್ಲೇ. ಹೌದು, ಅವ್ರೇನ್ ಹಾದ್ಯಾಗ ಬೀದ್ಯಾಗ ಮಾತಾಡಿಲ್ಲ.
ಅದ್ರ ಬಗ್ಗೆ ನಮ್ದು ಎರಡು ಮಾತಿಲ್ಲ ಸರ್. ನಾನೇನು ಕೇಳಿದ್ದೆ ಅಲ್ಲಲ್ಲ, ನಾನೇನು ಕೇಳ್ತಾ ಇರೋದು ಸರ್, ಈಗ ಏನು ಒಂದು ಪ್ರಪೋಸಲ್ ಹೋದೈತಲ್ಲ, ಪ್ರೊಸೀಜರ್ ಸಿಸ್ಟಮ್ ಪ್ರೊಸೀಜರ್ ಹೋದೈತಲ್ಲ, ಅದ್ರೊಳಗೆ ಏನಾದರೂ ಲೆಟರ್ ಕೊಟ್ಟದಿದ್ರೆ ಅದೊಂದು ಲೆಟರ್ ಕೊಡಿ ಅಂತ ಕೇಳಿದ್ರು ನಾವು.
ನೋಡ್ರಿ, ಒಬ್ರು ಪ್ರತಿನಿಧಿಯಾಗಿ ಅಲ್ಲಿ ಬೇಕು ಅಂದಾಗ ಸರ್ಕಾರ ಅದನ್ನ ಪರಿಗಣನೆ ಮಾಡಿ ಅದನ್ನ ತನ್ನ ಪ್ರಮುಖ ಭಾಗದಾಗ ಹಾಕೋದು ಮಾಡೈತಿ.
ಅವ್ರು ಮಾಡಿಲ್ಲ ಅಂತ ನಾವು ಎಲ್ಲಿನೂ ಇದನ್ನು ಹೇಳ್ತಾ ಇಲ್ಲ ರೀ.
ಈಗ ಇಲ್ಲ, ಇದಕ್ಕೊಂದು ಅವ್ರೇನ್ ಜನಸಾಮಾನ್ಯರನ್ನ ಸಪ್ರೇಟ್ ಒಂದು ಮನವಿ ಕೊಡಾಕ ಹೌದು ಅಧಿಕೃತ ದಾಖಲೆ
ಅವರ ಮಾಡಿದಾರೆ ಅಂತ ನಾವು ಹೇಳ್ತಾ ಇಲ್ಲ. ನೀವು ಹೇಳಿದ್ದನ್ನು ನಾವು 100% ಒಪ್ಕೋತೀವಿ. ಹಂಗೇನಾದರೂ ಈ ಪ್ರಪೋಸಲ್ದೊಳಗೆ ಅವ್ರದ್ದು ಲೆಟರ್ ಹಚ್ಚಿ ಕೊಟ್ಟಿದ್ದಾರೇನ್ರಿ ಅಂತ ಕೇಳಿ.
ಅಧಿಕೃತ ಸುರೇಶ್ ಗೌಡ್ರ.
ಬಹಳಷ್ಟು ಮುಖ್ಯವಾಗಿ ಎರಡು ಸಂಗತಿಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ಲಿಕ್ಕೆ ನಾವು ಪತ್ರಿಕಾಗೋಷ್ಠಿ ಕರೆದೇವೆ. ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬ್ರದು, ಎರಡನೇದಾಗಿ ಇಡೀ ದೇಶದಲ್ಲಿ ಸುಮಾರು 57 ಕೇಂದ್ರೀಯ ವಿದ್ಯಾಲಯಗಳು ಈ ಒಂದು ಕಳೆದ ಸಾಲಿನಲ್ಲಿ ನಮ್ಮ ಅನುಮೋದನೆಗೊಂಡಿವೆ. ಇಡೀ ದೇಶದಲ್ಲಿ 57. ಆ 57ರಲ್ಲಿ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ದು ಒಂದು ಕೇಂದ್ರೀಯ ವಿದ್ಯಾಲಯ. ಆ ಒಂದು ಕೇಂದ್ರೀಯ ವಿದ್ಯಾಲಯವನ್ನ ನಮ್ಮ ಅಥಣಿಗೆ ತಂದುಕೊಟ್ಟಂತ ಶ್ರೇಯಸ್ಸು ನಮ್ಮ ಚಿಕ್ಕೋಡಿ ಸಂಸದರಾಗಿರ್ತಕ್ಕಂಥ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕಂದ್ರೆ ನಾವು ಮಾಧ್ಯಮದಲ್ಲಿ ಹಲವಾರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ. ಯಶಸ್ಸಿಗೆ 100 ಜನ ಪಾಲ್ದಾರ ಆದ್ರೆ ಸೋಲಿಗೆ ಒಬ್ಬರೇ ಪಾಲ್ದಾರ ಅನ್ನೋದೊಂದು ನಾಣ್ಣುಡಿಯಂತೆ, ಯಾರು ಮಾಡಿದಾರೋ ಅವರಿಗೆ ಮಾಡಿದ್ದಾರೆ ಅಂತ ಹೇಳಬೇಕು, ಯಾರು ಪ್ರಯತ್ನ ಇದೆ ಅವ್ರ ಪ್ರಯತ್ನ ಇದೆ ಅಂತ ಹೇಳಬೇಕು. ಸಾಮಾನ್ಯವಾಗಿ ಯಾವುದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರಬೇಕಾದ್ರೆ ಒಬ್ಬರ ಶ್ರಮ ಸಾಕಾಗೋದಿಲ್ಲ. ಹಿಂದಿನ ಅನೇಕ ಶಾಸಕರುಗಳು, ಹಿಂದಿನ ಅನೇಕ ಸಂಸದರು ಅವ್ರು ಮಾಡಿದಂಥ ಕಾರ್ಯ ಒಬ್ಬರ ಅವಧಿಯಲ್ಲಿ ಅದು ಪೂರ್ಣಗೊಳ್ತದೆ. ಹೀಗಾಗಿ ಒಬ್ಬರ ಅವಧಿಯಲ್ಲಿ ಪೂರ್ಣಗೊಂಡಿರ್ತಂಥದ್ದನ್ನು ಹಿಂದಿನವರ ಒಂದು ಸಹಕಾರದಿಂದ ಮಾಡಿದ್ರು ಅಂತ ಹೇಳಬೇಕಾಗ್ತದೆ. ಅದನ್ನು ಬಿಟ್ಕೊಟ್ಟು ಹಿಂದೆ ನಾನು ಮಾಡಿದ್ದೆ, ಅದಕ್ಕೆ ಇವತ್ತಾಯಿತು ಅನ್ನೋದು ಸರಿಯಲ್ಲ. ಯಾಕಂದ್ರೆ ಒಂದು ಕಲ್ಲನ್ನು ಹೊರಗೆ ತೆಗಿಲಿಕ್ಕೆ ಅನೇಕ ಜನ ಪ್ರಯತ್ನ ಪಟ್ಟು ಕಲ್ಲನ್ನು ಹೊರಗೆ ತೆಗೆಯುವಂಥದ್ದು ಪ್ರಕ್ರಿಯೆ ಒಂದಾದ್ರೆ, ಆ ಹೊರಗೆ ತೆಗೆದಂಥ ಕಲ್ಲಿಗೆ ಕೆತ್ತನೆ ಮೂಲಕ ಮೂರ್ತಿ ರೂಪ ಕೊಟ್ಟು ಮೂರ್ತಿಯನ್ನು ಯಾರು ಮಾಡ್ತಾರೆ ಆ ಶ್ರೇಯಸ್ಸು ಅವರಿಗೆ ಸಲ್ತದೆ. ಅಂತ ಮೂರ್ತಿ ರೂಪ ಕೊಟ್ಟು ಕೇಂದ್ರೀಯ ವಿದ್ಯಾಲಯವನ್ನ ನಮಗೆ ತಂದು ಕೊಟ್ಟವರು ನಮ್ಮ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅಂತ ಹೇಳಲಿಕ್ಕೆ ನನಗೆ ಅತೀವ ಸಂತೋಷ ಅನ್ನಿಸ್ತದೆ. ಯಾಕಂದ್ರೆ ಆಗಸ್ಟ್ 1, 2024ರಂದು ಆಗಿನ ಒಂದು ಮನ್ಸೂನ್ ಸೆಷನ್ದಲ್ಲಿ, ಸುಮಾರು 2 ವರ್ಷಗಳ ಹಿಂದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ, ಮನ್ಸೂನ್ ಸೆಷನ್ದಲ್ಲಿ ಇದರ ಬಗ್ಗೆ ಒತ್ತಾಯ ಮಾಡಿದ್ದನ್ನ ಇಡೀ ದೇಶದ ಎಲ್ಲ ಸುದ್ದಿ ಮಾಧ್ಯಮದ ಒಂದು ವಾಹಿನಿಗಳಲ್ಲಿ ತಾವೆಲ್ಲ ನೋಡಿದಿರಿ. ಅದಾದ್ಮೇಲೆ ಅದಕ್ಕೆ ಲ್ಯಾಂಡ್ ಅಲಾಟ್ಮೆಂಟ್ ಆರ್ಡರ್ ಅಂತ ಏನು ಹೇಳ್ತೀವಿ, 10/10/2025ರಂದು ಸಿಕ್ಕಿದೆ. ಪೊಸಿಷನ್ ಏನಂತ ಹೇಳ್ತೀವಿ, ಅದು 13/10/2025ರಂದು ಸಿಕ್ಕಿದೆ. ಜೊತೆಗೆ ಫೈನಲ್ ಆರ್ಡರ್ 19/12/2025ರಂದು ಸಿಕ್ಕಿರೋದನ್ನ ತಮಗೆ ತಮ್ಮ ಅವಗಾಹನೆಗೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದರ ಅರ್ಥ ಇವತ್ತು ನಮ್ಮ ಯಾವ ಪ್ರತಿನಿಧಿಗಳು ಯಾರನ್ನ ಯಾವ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ ಅನ್ನುವಂಥ ಸಾಮಾನ್ಯ ಜ್ಞಾನವನ್ನು ಇಟ್ಕೊಂಡು ನಾವು ಮಾತಾಡಬೇಕಾಗ್ತದೆ. ಇವತ್ತು ರಾಜ್ಯದ ಪ್ರಮುಖ ಯೋಜನೆಗಳನ್ನ ತಂದಿದ್ದಾದ್ರೆ ಅದು ಶಾಸಕರಿಗೆ ಸಲ್ತದೆ.
ಕೇಂದ್ರದಲ್ಲಿ ಇರ್ತಕ್ಕಂಥದ್ದು ಯೋಜನೆಗಳಂತಂದ್ರೆ ಅದು ನಮ್ಮ ಅಲ್ಲಿಯ ಸಂಸದರಿಗೆ ಸಲ್ತಕ್ಕಂಥದ್ದು, ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಹೀಗಾಗಿಯೂ ಸಹಿತ ಎರಡೂ ಸಮನ್ವಯತೆಯಿಂದ ಕೆಲಸ ಮಾಡಬೇಕಾಗ್ತದೆ. ಈ ಒಂದು ಕೇಂದ್ರೀಯ ವಿದ್ಯಾಲಯದಲ್ಲಿ ಇವತ್ತು ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರ ಜೊತೆ ಹಿಂದಿನ ಅನೇಕ ಶಾಸಕರುಗಳು, ಸಂಸದರು ತಮ್ಮ ಶ್ರಮವನ್ನ ವಹಿಸಿದ್ದಾರೆ. ನಾವು ಇಲ್ಲ ಅಂತ ಹೇಳೋದಿಲ್ಲ. ಎಲ್ಲ ಇವತ್ತೇನು ಅನುಷ್ಠಾನಗೊಂಡಂತ ಎಲ್ಲ ಯೋಜನೆಗಳಲ್ಲಿ ಎಲ್ಲರ ಪಾಲಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬರೀ ಇದು ಒಂದೇ ಕೇಂದ್ರೀಯ ವಿದ್ಯಾಲಯ ಅಷ್ಟೇ ಅಲ್ಲ, ಎಲ್ಲ ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ಒಂದು ಏನು ವಿಶಿಷ್ಟ ವಿಶೇಷ ಒಂದು ಕಾರ್ಯಗಳನ್ನ, ಅನುದಾನಗಳನ್ನು ತಂದಿರುವುದರ ಹಿಂದೆ ಎಲ್ಲರ ಪಾಲು ಇರ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ಅಥಣಿ ಮತಕ್ಷೇತ್ರಕ್ಕೆ ಅನುಕೂಲವಾಗುವಂತ ಕೆಲಸ ಮಾಡಿದ್ದಾರೆ. ಇದು ನಾವು ಸಂತೋಷ ಪಡಬೇಕು. ಅದನ್ನ ಬಿಟ್ಟು ನಾನ್ ಮಾಡಿದ್ದೀನಿ, ನಾನ್ ಮಾಡಿದ್ದೀನಿ ಅಂತ ಯಾರೂ ಇದನ್ನ ಕಲಕುವಂತ ಪ್ರಯತ್ನ ಮಾಡಬಾರ್ದು ಅಂತ ನಾನು ಮಾಧ್ಯಮದಲ್ಲಿ ಏನು ಚರ್ಚೆ ಮಾಡ್ತಕ್ಕಂಥ ಕೆಲವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಂಸದರು, ನಮ್ಮ ಪಕ್ಷದವರು. ಲಕ್ಷ್ಮಣ್ ಸವದಿ ಅವರು ಶಾಸಕರು, ಅವರು ನಮ್ಮ ಪಕ್ಷದವರು. ಇಬ್ರು ನಮ್ಮ ಕಾಂಗ್ರೆಸ್ದವರೇ. ಇಬ್ರು ಕಾಂಗ್ರೆಸ್ದವರು ಇದ್ದು ಈ ಕೆಲಸವನ್ನ ಮಾಡಿದ್ದು ನಮಗೆ ಹೆಮ್ಮೆ ತಂದಿದೆ. ಹೀಗಾಗಿ ಅನ್ಯಥಾ ಯಾವುದೇ ಒಂದು ಒಜಲನ್ನ, ಒಂದು ಗೊಂದಲವನ್ನ ಎಬ್ಬಿಸುವಂತ ಕೆಲಸ ಮಾಡಬಾರ್ದು. ರಾಜ್ಯದ ಯೋಜನೆಗಳನ್ನ ತಂದ್ರೆ ನಾವು ಶಾಸಕರಿಗೆ ಅಭಿನಂದನೆ ತಿಳಿಸ್ತೀವಿ. ಕೇಂದ್ರದಿಂದ ಬಂದ ಯೋಜನೆಗಳಂತಂದ್ರೆ ನಾವು ಸಂಸದರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಹೀಗಾಗಿ ಕೇಂದ್ರೀಯ ವಿದ್ಯಾಲಯವನ್ನ ತಂದಿರತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ, ಆ ಒಂದು ಸಂತೋಷ, ಒಂದು ಆ ಸಂಭ್ರಮವನ್ನ ಮಾಡಲಿಕ್ಕೆ ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನೋಡ್ರಿ.
ಅಲ್ಲಲ್ಲ, ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಉದಾಹರಣೆ ಕೊಟ್ಬಿಡ್ತೀನಿ. ಒಂದು ಯೋಜನೆ ಹೆಂಗಾಗ್ತದೆ ಅನ್ನೋದು ಉದಾಹರಣೆ ಕೊಡ್ತೀನಿ. ಅದ್ರ ಮ್ಯಾಗ ನೀವು ಎಲ್ಲಾ ಯೋಜನೆಗಳನ್ನ ಮಾಡ್ಕೊಡ್ರಿ.
ನೀವು ಹೊಸದಾಗಿ ಏನು ಕೇಳಿದ್ದಲ್ಲ ಇದು.
ಒಂದ್ ನಿಮಿಷ. ಕರಿ ಮಸೂತಿ ಯಾತ ನೀರಾವರಿ ಹುಜರೆಯವರ ಕನಸಿನ ಕೂಸು. ತೆಲಸಂಗದ ಹುಜರೆಯವರು ಕರಿ ಮಸೂತಿ ಒಂದ್ ನಿಮಿಷ.
ಮಾಜಿ ಶಾಸಕರು ಅವರು. ಅದು ಮಾಜಿ ಶಾಸಕರು ಹುಜುರವ್ರು.
ಅದು ಒಂದ್ ನಿಮಿಷ. ಆ ಒಂದು ಹುಜರೆಯವರ ಕನಸಿನ ಕೂಸು, ಅದನ್ನ ಒಂದು ಕನಸನ್ನ ಮೂರ್ತ ರೂಪ ಕೊಟ್ಟವರು ಲೀಲಾದೇವಿ ಪ್ರಸಾದ್ ಅವರು. ಅದಾದ್ಮೇಲೆ ಇಲ್ಲಿ ಬಂದಂತ ಅನೇಕ ಶಾಸಕರುಗಳು ಅದಕ್ಕೆ ಒಂದು ಪ್ರಯತ್ನವನ್ನ ಮಾಡಿದಂಥವ್ರು. ಆದ್ರೆ ಅದಕ್ಕೆ ಒಂದು ಪೂರ್ತಿ ಬಲವನ್ನು ಕೊಟ್ಟು ಅದನ್ನ ಪೂರ್ತಿ ಅನುಷ್ಠಾನಕ್ಕೆ ತರುವಂತ ಕೆಲಸ ಮಾಡಿದವರು ಶಹಜಾನ್ ಡೊಂಗರ್ಗಾಂವ್ ಸಾಹೇಬರು. ಆಗ ಅವರು ನಮ್ಮ ಕಾಂಗ್ರೆಸ್ ಶಾಸಕರಾಗಿದ್ದರು. ಕಾಂಗ್ರೆಸ್ ಶಾಸಕರಾಗಿ ಅದನ್ನು ಅನುಷ್ಠಾನಗೊಳಿಸಿ ಟೆಂಡರ್ ಪ್ರಕ್ರಿಯೆ ಮುಗಿದು ಇನ್ನೇನು ಕೆಲಸ ಪ್ರಾರಂಭ ಆಗಬೇಕು ಅನ್ನೋದ್ರಲ್ಲಿ 2004ರ ಚುನಾವಣೆ ಬಂತು. ಸನ್ಮಾನ್ಯ ಸವದಿಯವರು ಆರ್ಸಿ ಬಂದರು. ಆರ್ಸಿ ಬಂದ ತಕ್ಷಣ ಅದರ ಶ್ರೇಯಸ್ಸು ಟೆಂಡರ್ ಆಗಿ ಯಾರು ಕೆಲಸ ಮಾಡ್ಕೊಂಡ್ರಲ್ಲ ಅವ್ರಿಗೆ ಹೋಯ್ತು.
ಇನ್ನೊಬ್ರು
ಆವಾಗ ಡೊಂಗರ್ಗಾಂವ್ ಅವರಾಗ್ಲಿ, ಹುಜ್ರೆ ಅವರಾಗ್ಲಿ, ಮತ್ತೊಬ್ಬರಾಗ್ಲಿ ನಾವು ಮಾಡಿಲ್ಲೇನೋ ಅಂತ ಕೇಳಲಿಲ್ಲ.
ಮಾಡಿಲ್ಲ ಅಂತ ಅವ್ರು. ಅಲ್ಲ ಅಲ್ಲ.
ಎಲ್ಲ ಯೋಜನೆಗಳು ಇದೇ ರೀತಿ ಇರ್ತದೆ. ಯಾರೋ ಒಬ್ರು ಮಾಡ್ತಾರೆ, ಯಾರೋ ಒಬ್ರು ಮುಂದುವರಿಸ್ತಾರೆ, ಯಾರೋ ಒಬ್ರು ಪೂರ್ಣಗೊಳಿಸ್ತಾರೆ. ಎಲ್ಲರೂ ಸೇರಿ ಮಾಡಿರ್ತಕ್ಕಂಥದ್ದು. ನಾನೇ ಎಲ್ಲ, ನನ್ನಿಂದ ಎಲ್ಲ ಅಂತ ಯಾರಂದ್ರೆ ಅದು ಅವ್ರ ತಪ್ಪು. ನಾವು ಎಲ್ಲ, ನಾವೆಲ್ಲ ಕೂಡಿ ಅಂತ ಅನ್ನೋದು ಸರಿ ಅಂತ ನನ್ನ ಭಾವನೆ.
ಸುಮ್ಮನೆ ಇದು ಏನಾಗ್ತದೆ, ಅಥಣಿಯಲ್ಲಿ ಏನೇ ಮಾಡಿದ್ರು ಅದರಲ್ಲೇ.
ಈಗ ಸರ್, ಈಗ ಕೇಂದ್ರೀಯ ವಿದ್ಯಾಲಯ ಮಂಜೂರಾತಿಯಲ್ಲಿ ಸಂಸದರು ಕೊಟ್ಟಂಥ ಏನು ಲೆಟರ್, ರಿಕ್ವಿಸಿಷನ್ ಲೆಟರ್ಸು ಏನಾದರೂ ಇದೆಯಾ ಸರ್?
ಸರ್, ಮೊನ್ನೆ ಸರ ಶಾಸಕರ ಮೇಲೆ ಒಂದು ಏನೋ ಒಂದು ಆಪಾದನೆ ಬಂದಾಗ ಕಾಂಗ್ರೆಸ್ ಅವ್ರು ಯಾರು ಇದ್ದಿದ್ದಿಲ್ಲ. ಅದ್ರಾಗ ಮೂರು ಕಾಂಗ್ರೆಸ್ ಅವ್ರು ಯಾರು ಕಾಣಿಸ್ಲಿಲ್ಲ. ಇಲ್ಲಿ ಯಾರೈತಿ ಶಾಸಕರ ನಿಮ್ಮವ್ರ ಹತ್ರ ಹೇಳ್ತೀರಿ. ಅಲ್ಲಿ ಮೊನ್ನೆ ದೊಡ್ಡ ಪ್ರಮಾಣ ಒಂದು ಇದು ಮಾಡ್ರ, ರ್ಯಾಲಿ ಮಾಡ್ರ, ಅದ್ರಾಗ ಯಾರು ಕಾಂಗ್ರೆಸ್ ಅವ್ರು ಕಾಣಿಸ್ಲಿಲ್ಲ.
ಏನದ್ರಲ್ಲಿ ಮೂಲ ಅಥವಾ ವಲಸೆ ಅಂತ ಹಿಂಗೆ ಏನಾದರೂ?
ಶಾಸಕರು ಬೆಂಬಲಿಗರು ನೀವು
ಅಂತದೇನು ಕೆಲವೊಂದಿಷ್ಟು ಜನ ಇದ್ರಲ್ಲ, ಇದ್ರಲ್ಲ.
ನೋಡಿ, ಅವತ್ತು ಅಲ್ಲಲ್ಲ, ಅವತ್ತು ಅಲ್ಲಲ್ಲ, ಅಲ್ಲಲ್ಲ, ನಮ್ಮ
ಏ, ಇಲ್ಲ ಇಲ್ಲ, ಇದ್ರಲ್ಲ. ಇದ್ರಲ್ಲ, ರಮೇಶ್ ಪವಾರ್ ಅವ್ರು ಇದ್ರಲ್ಲ, ಏನೆಲ್ಲ ಇದ್ರು.
ಪಕ್ಷದ ML ನಿಮ್ಮ.
ಪಕ್ಷದಲ್ಲಿ ಅಲ್ಲ, ಒಂದ್ ನಿಮಿಷ.
ಅಭಿಮಾನಿ ಬಳಗದ ವತಿಯಿಂದ ಇದ್ರು ಅವ್ರ. ಅಭಿಮಾನಿಗಳು ಯಾರ್ಯಾರಿದ್ರು ಹೋಗಿದ್ರು.
ನಾವು ವಿಜು
ವಿಜು ಕೇಳಿ.
ಪಕ್ಷದಿಂದ ಇದ್ದಿದ್ದಿಲ್ಲ,
ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ನಮ್ಮ ಪಕ್ಷಕ್ಕೆ ಬಂದ ಮೇಲೆ ಎಲ್ಲರೂ ಸೇರಿ ನಾವು ಅವರನ್ನ ಗೆಲ್ಲಿಸಿದ್ದೇವೆ.
ಪಕ್ಷದಿಂದ.
ಹೀಗಿರುವಾಗ ಮೊನ್ನೆ ನಡೆದಂಥ ಒಂದು ಪ್ರತಿಭಟನೆಯಲ್ಲಿ ನಾವು ಅವತ್ತು ಊರಲ್ಲಿ ಇರಲಿಲ್ಲ. ನಾವು ಪೂರ್ವ ನಿಯೋಜಿತ ಒಂದು ಕೆಲಸ ಇರೋದ್ರಿಂದ ನಾವು ಊರಲ್ಲಿ ಇರಲಿಲ್ಲ. ಇದ್ದವರು ಕೆಲವರು ಭಾಗಿಯಾಗಿದ್ದಾರೆ. ಅದ್ರ ಜೊತೆ ಇದು ಒಂದು ಅವರ ಒಂದು ವೈಯಕ್ತಿಕ, ಅದು ಅಲ್ಲಿ ಅವತ್ತು ಏನು ನಡೆದದ ನಮ್ಗೆ ಗೊತ್ತಿಲ್ಲ.
ಸರ, ನಿಮ್ಮದ ನೀವು ನಿಯೋಜಿತ ಕಾರ್ಯಕ್ರಮ ಆದ್ರ ಈಗ ಬಸವರಾಜ್ ಬುಟಾಳ್ ಅವರು, ಸಂಕ್ ಅವರು, ಮತ್ತು ಅವರ ಗೌಡ್ರು, ಅಧ್ಯಕ್ಷರು ಎಲ್ಲಿ?
ನಾವೆಲ್ಲ ಸೇರಿನೇ ಹೋಗಿದ್ದೀವಿ, ಒಂದು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇತ್ತು.
ವಿಜಯ್, ನನ್ನ ಬಗ್ಗೆ ನಿಮಗೆ ಅಂದ್ರೆ ಮಾಹಿತಿ ಇಲ್ಲ ಅನಿಸ್ತೈತಿ.
ಅದು ಇಲ್ಲ ಇಲ್ಲ, ಅಲ್ಲ, ಈಗ
ನಾ ಇವತ್ತ ಹೊರಗೆ ಬಂದೇನಿ, ಯಾಕಂದ್ರೆ ನನ್ನ ಹಾರ್ಟ್ ಪ್ರಾಬ್ಲಮ್
ನೀವು
ಇಲ್ಲ ವಿಜಯ್ ಅವರ, ಅದು ಪಕ್ಷದ ಕಾರ್ಯಕ್ರಮ ಆಗಿದ್ದಿಲ್ಲ, ಅಭಿಮಾನಿಗಳ ಇದು ಇತ್ತು.
ಆಗಿದ್ರಿಂದ ನಾ ಇವತ್ತನ ಕೋರ್ಟಿಗೆ ಇವತ್ತ ಬಂದೇನಿ. ಅಂದ್ರೆ ನಾ ಹೊರಗೆ ಬಂದಿಲ್ಲ.
ಅದು
ಯಾರ್ಯಾರು ಅಭಿಮಾನಿಗಳಿದ್ರು ಹೋಗಿದ್ರು ಅಷ್ಟೇ.
ನಿಮ್ಗೆ ಹೇಳಿದ ಅದಕ್ಕೆ ಹೇಳ್ತೀವಿ.
ಲಕ್ಷ್ಮಣ್ ಸವದಿ ಅಭಿಮಾನಿಗಳಂತ ನಿಯೋಜಿತ ಆಗಿರ್ತಕ್ಕಂಥ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಲ್ಲ.
ವಾಟ್ಸಪ್.
ಹೀಗಾಗಿ ಅವರ ಅಭಿಮಾನಿಗಳೆಲ್ಲ ಭಾಗವಹಿಸಿದ್ರು, ನಾವು ಊರಲ್ಲಿ ಇರಲಿಲ್ಲ.
ಸರ್, ಅದು ನಾನು ಇದಕ್ಕೆ ಕೇಳಿದ್ದು, ಈಗ ಸಂಸದರು ಯಾವುದಾದ್ರೂ ಲೋಕಸಭೆ ಇವ್ರಿಗೆ ಇದಕ್ಕಾದರೂ ಏನಾದರೂ ರಿಕ್ವಿಸಿಷನ್ ಲೆಟರ್ ಅದು ಕೊಟ್ಟಂಥದ್ದು ಏನಾದರೂ ಇದೆಯಾ ಸರ್ ಅಂತ ಈ
ನಮ್ಗ
ಇದು ಶಿವ, ಪಾರ್ಲಿಮೆಂಟ್ದಾಗ ಮಾತಾಡೋದು ಅಧಿಕೃತ ದಾಖಲೆ.
ಸಂಸದರು?
ಇದು ಕಾನೂನು ಲೆಟರ್ ಕೊಡಬೇಕು ಅಂತಿಲ್ಲ.
ಅಲ್ಲ, ಅದು ನಾನು ಅಲ್ಲಲ್ಲ, ನಾನು ಈಗ ಇಲ್ಲಿ ತಳಮಟ್ಟದಿಂದ ಇಲ್ಲಿ ಈಗ ಇವರು ಕ್ಷೇತ್ರದಿಂದ ಏನಾದರೂ ಲೆಟ್ರ್ ಗಿಟ್ರ್ ಏನಾದರೂ ಪಾಸ್ ಮಾಡಿದ್ದು ಏನೋ ನಾನು ಕೇಳ್ತೇನೆ,
ಇಲ್ಲ, ಇದು ತಪ್ಪು, ಇದು ತಪ್ಪು. ನಾನ್ ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಇದು
ಈಗ ಶಿವ, ಅಲ್ಲ
ನಾನು ಅದನ್ನು ಕೇಳ್ತಾ ಇಲ್ಲ. ಏನಾದರೂ ದಾಖಲೆ ಅದ ಇದ್ರೆ ಕೊಡಿ ಅಂತ
ದಾಖಲೆ ಕೊಡ್ತಾರ ಹೌದಿಲ್ಲ?
ಅಲ್ಲಲ್ಲ, ಒಂದ್ ನಿಮಿಷ.
ಹೇಳ್ತಾರೆ.
ಇಲ್ಲ ಇಲ್ಲ,
ಇದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನಿಮ್ಗೆ ಕೊಡ್ತೀವಿ. ಜೊತೆಗೆ ಒಂದಿನ ಒಂದು ಫಿಕ್ಸ್ ಮಾಡೋಣ. ಅಥಣಿಗೆ ಬಂದಂತ ಎಲ್ಲ ಯೋಜನೆಗಳ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಯಾರು ಏನೇನು ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಬಹಿರಂಗ ಚರ್ಚೆ ಆಗಲಿ.
ಅಲ್ಲ, ಅದಲ್ಲ, ಇದಕ್ಕಾದ್ರೂ ಅಲ್ಲ ಅಲ್ಲ ಶಿವು, ಇವರು ಜೊಲ್ಲೆ ಅವರು ಇದ್ದಾಗ ಅದನ್ನು ಅವರು ಪಾರ್ಲಿಮೆಂಟ್ದಾಗ
ಬರೀ ಇದು ಒಂದರ ಬಗ್ಗೆನೇ ಚರ್ಚೆ ಮಾಡೋದಕ್ಕಿಂತ.
ಅವ್ರು ಕೊಟ್ಟಿದ್ರು
ಆಯ್ತು, ಹೇಳ್ತೀನಿ ಕೇಳಿ. ಪ್ರೊಸೆಸ್ ಚಾಲು ನಡೀತಾ, ಹೋಗಟ್ನು ರಿಜೆಕ್ಟ್ ಆಯ್ತಾ. ಮುಂದೆ ಎಲ್ಲರಿಗೂ ಜಾಗ ನೋಡಕತ್ತಾರೆ, ಅದು ರಿಜೆಕ್ಟ್ ಆಯ್ತಾ. ನಂತರ ಇಲ್ಲಿ ಶಿನಾಳ್ ಜಾಗ ನೋಡಿದ್ರು.
ಶಿನ್ನ.
ಬಹಳ ಕಡಿಮೆ ಅವಧಿಯಲ್ಲಿ ಈ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದು ಉದ್ದೇಶ ಅಂದರೆ, ಎರಡು ಸಂತೋಷದ ವಿಷಯಗಳನ್ನು ನಿಮ್ಮೊಳಗೆ ಹಂಚಿಕೊಳ್ಳಿಕ್ಕೆ ಬಯಸಿ ನಾವೆಲ್ಲರೂ ಸೇರಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿದ್ಧಾರ್ಥ್ ಸಿಂಗೆ ಅವರು ಇದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಿರಿಯ ಮುಖಂಡರಾದ ಬಸವರಾಜ್ ಗುಟಾಳಿ ಅವರಿದ್ದಾರೆ. 2022ರ ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಸುನೀಲ್ ಸಂಖ ವಕೀಲರು ಇದ್ದಾರೆ. ರಾಜ್ಯ ಯುವ ಕಾಂಗ್ರೆಸ್ ಮಾಜಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅನಿಲ್ ಸುಂದೋಳಿ ಅವರಿದ್ದಾರೆ. ಎಲ್ಲ ನಮ್ಮ ಇಲ್ಲಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನೇಮಿನಾಥ್ ಅವರು ಇದ್ದಾರೆ. ಹಿರಿಯ ಮುಖಂಡರಾದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಬಸು ಗುಮ್ಟಿ ಅವರಿದ್ದಾರೆ.
ಪ್ರಚಾರ ಸಮಿತಿ ಅಧ್ಯಕ್ಷರು.
ನಮ್ಮ ಪುರಸಭೆ ಸದಸ್ಯರುಗಳಾದ ನಮ್ಮ ರಮೇಶ್ ಗಾಡಿವಡ್ಡರವರು ಇದ್ದಾರೆ, ಪ್ರಮೋದ್ ಬೀಳೂರವರು ಇದ್ದಾರೆ, ಉದಯ್ ಸುಳ್ಸಿ ಅವರಿದ್ದಾರೆ. ಇನ್ನೂ ಅನೇಕ ಮುಖಂಡರು ಬಹಳಷ್ಟು ಜನ.